ರಾಜ್ಯದಲ್ಲಿ ಮೂರು ವಿಶೇಷವಾದಂಥ ಪ್ರಕರಣಗಳು.
ಉಗ್ರಪ್ಪನವ್ರೆ ಒಂದು ಪ್ರಶ್ನೆ ಇದೆ. ಉಗ್ರಪ್ಪನವ್ರೆ ಒಂದು ಪ್ರಶ್ನೆ ಇದೆ, ಕೇಳಿಬಿಡ್ತೀನಿ. ಈಗ ಉಗ್ರಪ್ಪನವರೇ, ಇಂಥ ವಿಚಾರಗಳು ಏನಾಗ್ತಿದೆ, ಯಾರನ್ನೋ ಒಬ್ಬರನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ, ಅಲ್ಲೊಂದಷ್ಟು ವ್ಯಕ್ತಿಗಳನ್ನ ಗುರುತು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಸುತ್ತಿ ಬಳಸಿ ಅವ್ರನ್ನ ಹೇಗಾದ್ರೂ ಮಾಡಿ ಫ್ರೇಮ್ ಮಾಡಬೇಕು ಅನ್ನೋ ಸಂಚು ಆ ಭಾಗದಲ್ಲಿ ಆಗ್ತಾ ಇದೆ ಅಂತ ಒಂದು ಆರೋಪ ಬಲವಾಗಿದೆ.
ಹೇಳಿ ಹೇಳಿ ಹೇಳಿ.
ನೀವು ಆ ಅತ್ಯಾಚಾರ ತಡೆ ಸಮಿತಿ ಮುಖ್ಯಸ್ಥರಾಗಿದ್ದಂಥ ಸಂದರ್ಭದಲ್ಲಿ ಯಾರಾದರೂ ವೈಯಕ್ತಿಕವಾಗಿ ನಿಮ್ಮನ್ನ ಬಂದು ಕಂಡು ಇಂತಿಂಥ ಶಕ್ತಿಗಳಿವೆ ಸ್ವಾಮಿ ಅಂತ ಹೇಳಿದ್ರ, ಅಥವಾ ಇನ್ ಜನರಲ್? ನಾನು ಇನ್ನೊಂದು ಕೇಳ್ತೀನಿ ನಿಮಗೆ, ಇಡೀ ಸ್ಟೇಟ್ಗೆ ಆಗಿದ್ದಂಥವ್ರು ನೀವು, ಆಗ ಅಲ್ಲಿ ಯಾರೋ ಕಾಲ್ಜಾರ ಬಿದ್ದರು, ಯಾರೋ ವಿಷ ಕುಡಿಸತ್ರು, ಯಾರೋ ನೇಣು ಹಾಕ್ಕೊಂಡ್ರು, ಎಲ್ಲ ಸಾವುಗಳನ್ನು ನಾವು ಸೇರಿಸಿ ಯಾವುದೋ ಒಬ್ಬ ವ್ಯಕ್ತಿ ಕಡೆಗೆ ಬೊಟ್ಟು ಮಾಡ್ತಕ್ಕಂಥ ಕೆಲಸ ನಡೀತಾ ಇತ್ತಾ ಅಲ್ಲಿ? ಬೇರೆ ತಾಲೂಕುಗಳಲ್ಲಿ, ಬೇರೆ ಜಿಲ್ಲೆಗಳಲ್ಲಿ ಅತ್ಯಾಚಾರ ಸಂಖ್ಯೆ ಇಷ್ಟೇ ಇತ್ತ, ವ್ಯತ್ಯಾಸಗಳಿದ್ವಾ ಅಂತ?
ನೋಡಿ ನೋಡಿ, ನಿಮಗೆ ನಾನು ಸ್ಪಷ್ಟಪಡಿಸ್ತೇನೆ. ಮೊದಲನೇದು ರೇಪ್ ಕಮಿಟಿ ಅಲ್ಲ ಇದು.
ಹ್ಮ್
ಮೊದಲು ಪ್ರಾರಂಭದಲ್ಲಿ ಆ ಹೆಸರಲ್ಲಿ ಕರೀತಾ ಇದ್ರು.
ಹ್ಮ್
ನಾನು ನನ್ನ ನೇತೃತ್ವದಲ್ಲಿ ಆದ ಮೇಲೆ ಈ ಸಮಿತಿಗೆ ಮಹಿಳಾ ಮತ್ತು ಮಕ್ಕಳ ಮೇಲಿನ ಶೋಷಣೆ, ದೌರ್ಜನ್ಯ, ಅತ್ಯಾಚಾರ ನಿಯಂತ್ರಿಸುವ ಮತ್ತು ವರದಿ ನೀಡುವ ತಜ್ಞರ ಸಮಿತಿ ಅಂತ ಹೇಳಿ ಮಾಡಲಾಯಿತು.
ಓಕೆ ಹ್ಮ್ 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 ಹ್ಮ್
ಇದು ಒಂದು. ಎರಡನೇದು, ನನ್ನ ಮುಂದೆ ಕೊಟ್ಟಂತ ಮಾಹಿತಿಗಳು ಯಾರೆಲ್ಲ, ನಾನು ಆಗಲೇ ಹೇಳಿದ್ನಲ್ಲ, ಸೊ ಕಮ್ಯುನಿಸ್ಟ್ ಪಾರ್ಟಿಯ ಲೀಡರ್ಗಳು ಇನ್ನಿತರು ಸಾರ್ವಜನಿಕರು ಕೊಟ್ಟಂತ ಸಂದರ್ಭದಲ್ಲಿ ಆ ಭಾಗದಲ್ಲಿ ಆ ತಾಲೂಕಿನಲ್ಲಿ ಒಂದು ಪ್ರತಿಷ್ಠಿತವಾದಂಥ ಏನೋ ಒಂದು ಸಂಸ್ಥೆ ಇದೆ, ಅದರ ಕಡೆ ಬೆಟ್ಟು ಮಾಡುವಂಥ ಕೆಲಸಗಳನ್ನು, ಮಾತುಗಳನ್ನು ಆಡಿದ್ರು.
ಓಕೆ ಹ್ಮ್ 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 ಹ್ಮ್
ಅದು ಪೊಲೀಸನರ ಸಮ್ಮುಖದಲ್ಲಿ ಹೇಳಿದಂಥ ಸಂದರ್ಭದಲ್ಲಿ ನಾನು ಅವ್ರಿಗೆ ಹೇಳಿದೆ, ನೋಡಿಪ್ಪ, ಇದನ್ನು ಕಾಗ್ನಿಸೆನ್ಸನ್ನು ತೆಗೆದುಕೊಳ್ಳಿ, ಒಂದು ವೇಳೆ ಆ ರೀತಿ ಇದ್ದರೆ ಸೊ ಕಾನೂನು ರೀತಿಯ ಕ್ರಮ ಜರುಗಿಸಿ ಅಂತ ಹೇಳಿ ನಾನು ಅಲ್ಲೇ ಅವರಿಗೆ ಸೂಚನೆ ಕೊಟ್ಟಿರತಕ್ಕಂಥದ್ದಿದೆ.
ಓಕೆ ಹ್ಮ್
ಇದು ಒಂದು.
ಹ್ಮ್ ಹ್ಮ್
ಎರಡನೇದು, ಇವತ್ತೇನು ಬೇರೆ ಬೇರೆ ಕಾರಣಗಳಿಂದ ಆ ಒಂದು ಸಂಸ್ಥೆ ಬಗ್ಗೆ ಆಗಲಿ ಅವರ ವ್ಯಕ್ತಿಗಳ ಬಗ್ಗೆ ಆಗಲಿ ಪ್ರಸ್ತಾಪ ಮಾಡದೇ ಇರುವಂಥದ್ದು ಇದ್ದರೂ ಸಹ ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ತೇನೆ.
ಹ್ಮ್
ಮೊದಲನೇದು, ಸರ್ಕಾರ ಇಂಥ ದಿಟ್ಟ ನಿಲುವನ್ನು ತೆಗೆದುಕೊಂಡಿರ್ತಕ್ಕಂಥ ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರನ್ನ ಮತ್ತು ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನು ಮತ್ತು ಸರ್ಕಾರವನ್ನು ಅತ್ಯಂತ ಹೃದಯಪೂರ್ವಕವಾಗಿ ಅಭಿನಂದಿಸಲಿಕ್ಕೆ ಬಯಸ್ತೇನೆ.
ಹ್ಮ್ ಹ್ಮ್
ಹಾಗೆ ಎರಡನೇದು, ಯಾರ ಮೇಲೆ ಬೆಟ್ಟು ತೋರಿಸ್ತಾ ಇದ್ದಾರೆ ಆ ಸಂಸ್ಥೆಯ ಪರವಾಗಿ ಆ ಸಂಸ್ಥೆಯ ಯಾರು ವಕ್ತಾರರಿದ್ದಾರೆ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಇದನ್ನು ಸ್ವಾಗತ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಇದು ತನಿಖೆ ನಿಷ್ಪಕ್ಷಪಾತವಾಗಿ ಆಗಬೇಕು ಅನ್ನುವಂಥ ಅವರ ಹೇಳಿಕೆಯನ್ನು ಸಹ ಸಾರ್ವಜನಿಕವಾಗಿ ಬಂದಿರತಕ್ಕಂಥದ್ದಿದೆ. ಸೊ ಹಾಗಾಗಿ ಈ ಹಂತದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಒಬ್ಬ ವಕೀಲ.
ಒಂದೊಂದು ಉಗ್ರಪ್ಪನವರೇ, ಒಂದೇ ಒಂದು ಪ್ರಶ್ನೆ. ಒಂದು ಪ್ರಶ್ನೆ ಉಗ್ರಪ್ಪನವರೇ, ಈಗ ಇಲ್ಲೇನಾಗಿದೆ, ವೆಲ್ ಗುಡ್ ಗುಡ್, ಅದು ಅಂದ್ರೆ ಅವರು ಖುದ್ದು ವಕ್ತಾರೆ ಅದನ್ನು ಹೇಳ್ತಾ ಇದ್ದಾರೆ ಅಂದಾಗ ಅದೊಂದು welcome moment ಅಂತ ನಾವು ಕನ್ಸಿಡರ್ ಮಾಡೋಣ.
ಪ್ಲೀಸ್.
ಇಲ್ಲಿ ಈ ಪ್ರಕರಣ ದಾಖಲಾಯಿತು ಅಂತ ಹೇಳ್ತಾರಲ್ಲ, ಈಗ 129, 100, 50, 10 ಎಷ್ಟೋ ಆಗಲಿ, ಈ ಪ್ರಕರಣವನ್ನ ಈಗ ಯಾವುದೋ ಒಂದು ಬಾಲಕಿ ಮೇಲೆ ಅತ್ಯಾಚಾರ ಆಗಿದೆ, ಆ ಹುಡುಗಿನ ಸಾಯಿಸ್ಬಿಟ್ಟಿದ್ದಾರೆ, ಮಹಿಳೆ ಮೇಲೆ ಅತ್ಯಾಚಾರ ಮಾಡಿದ್ದಾರೆ, ಸಾಯಿಸ್ಬಿಟ್ಟಿದ್ದಾರೆ ಅಂತ ಕನ್ಸಿಡರ್ ಮಾಡಿದಾಗ ಇದು ಒಂದು ರೀತಿ ಅನಾಥ ಶವ, ಅನಾಥ ಶವದ ಲೆಕ್ಕದಲ್ಲಿ ಪೊಲೀಸರು ಅದನ್ನು ಹೋಗಿ ಬರ್ಕೊಂಡು ಬಂದಿದ್ದಾರಾ? ಆ ಹೆಣ್ಮಕ್ಳ ಕಡೆಯವರು, ಹೆಂಗಸರ ಕಡೆಯವರು ಬಂದು ಈ ಥರ ಆಗಿದೆ, ನನ್ನ ಮಗಳು ಈ ಥರ ಸಾಯಿಸಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳಿ ದೂರಿನಲ್ಲಿ ಅವರ ಅನುಮಾನವನ್ನು ವ್ಯಕ್ತಪಡಿಸಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ರ ಅಂತ.
ನಾನು ನಿಮಗೆ ಇಷ್ಟೇ ಹೇಳ್ತೇನೆ, ಈ ಥರದ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಇಶ್ಯೂ ಆಗಿರೋದ್ರಿಂದ ಮೀಡಿಯಾ ಟ್ರಯಲ್ ಆಗಬಾರ್ದು.
ಹ್ಮ್
ಇದು ಮೀಡಿಯಾ ಟ್ರಯಲ್ ಆಗಬಾರ್ದು.
ಹ್ಮ್ ಹ್ಮ್
ಯಾಕಂದರೆ ಸತ್ಯ ಹೊರಗೆ ಬರಬೇಕಾದ್ರೆ, ಈಗ ಉದಾಹರಣೆಗೆ ಈಗೇನು SIT ಮಾಡಿರ್ತಕ್ಕಂಥದ್ರಲ್ಲಿ ಆ ಆದೇಶದಲ್ಲಿ ಏನು ಹೇಳಿದ್ದಾರೆ, ಮಹಿಳಾ ಆಯೋಗದ ಅಧ್ಯಕ್ಷಣೆ ಬರೆದಿರ್ತಕ್ಕಂಥ ಪತ್ರದಲ್ಲಿ ಪ್ರಸ್ತಾಪ ಮಾಡಿರ್ತಕ್ಕಂಥ ಎಲ್ಲ ಮಾಹಿತಿಗಳು
ಹ್ಮ್ ಹ್ಮ್
ಮತ್ತು ಕ್ರೈಮ್ ನಂಬರ್ 39/2025 ಇವುಗಳ ಇದರಲ್ಲಿ, ಮತ್ತು ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಎಲ್ಲಿಗೆ ಹೋಗಿ ಅಸಹಜ ಸಾವುಗಳಾಗಿರುವಂಥ ಎಲ್ಲ ಕೇಸುಗಳನ್ನು ತನಿಖೆ ಮಾಡಬೇಕು ಅನ್ನೋದು ಸರ್ಕಾರದ ಆದೇಶ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಒಂದೇನಾಗಿದೆ, ಒಂದು ಕ್ರೈಮ್ ನಂಬರನ್ನು ತೋರಿಸಿದ್ದಾರೆ ಅಲ್ಲಿ.
ಹ್ಮ್
ಈಗ ಒಬ್ಬ ಯಾರು ಅನಾಮಿಕ ಸುಪ್ರೀಂ ಕೋರ್ಟ್ವರೆಗೂ ಹೋಗಿದ್ದಾರೆ. ನಂತರ ಒಂದು ಕೋರ್ಟಿನಲ್ಲಿ under section 164 of Criminal Procedure Code ಕೆಳಗಡೆ ಅವರ ಹೇಳಿಕೆನೂ ಆಗಿರತಕ್ಕಂಥದ್ದಿದೆ.
ಹ್ಮ್.
ಸೊ ಈ ಹಂತದಲ್ಲಿ ಎಲ್ಲೋ ಒಂದು ಕಡೆ ನಾವು ಈ ಇನ್ವೆಸ್ಟಿಗೇಷನ್ ಅಲ್ಲಿ ಮನಸ ಇಚ್ಛಾ ಇಂಟರ್ಫಿಯರ್ ಆಗೋದು, ಇಂಟರ್ಪ್ರಿಟ್ ಮಾಡ್ತಕ್ಕಂಥದ್ದು ಅಷ್ಟೊಂದು.